ಕರ್ನಾಟಕ ರಾಜ್ಯದ ಸಚಿವ ಸಂಪುಟದಲ್ಲಿ ಮೇಜರ್ ಸರ್ಜರಿ. ಇದೊಂದು ರಾಹುಲ್ ಗಾಂಧಿ ಒಂದು ಬಹಳಷ್ಟು ಮುತುವರ್ಜಿ ವಹಿಸಿ ಈ ಕರ್ನಾಟಕ ಸಚಿವ ಸಂಪುಟದಲ್ಲಿ ಒಂದು ಮೇಜರ್ ಸರ್ಜರಿ ಮಾಡಬೇಕು, ಆರರಿಂದ ಏಳು ಮಂತ್ರಿಗಳನ್ನು ಹೊರಗೆ ಹಾಕಬೇಕು, ಆರರಿಂದ ಏಳು ದಕ್ಷ ಮೂರ್ನಾಲ್ಕು ಸಾರಿ ಆರಿಸಿ ಬಂದಂಥ ಅನುಭವಿ ಶಾಸಕರನ್ನು ಒಳಗೆ ತೆಗೆದುಕೊಳ್ಳಬೇಕು, ಅವರಿಗೆ ಸಚಿವ ಸ್ಥಾನ ಕೊಡಬೇಕನ್ನೋದು ಬಹಳ ಗುಸುಗುಸು ಮಾತು ದೆಹಲಿಯಲ್ಲಿ ನಡೆದೈತಿ. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಪರಾಭವ ಆಗಿದ್ದು ನೋಡಿದ್ರೆ ಅರವತ್ತೆಪ್ಪತ್ತು ಸಾವಿರಲೆ ಒಂದು ಎಂಟರಿಂದ ಹತ್ತು ಸೀಟು ಹೋಗಿದ್ದು ಎಲ್ಲಿ ನಮ್ಮ ದೌರ್ಬಲ್ಯ ಅನ್ನೋದು ಈಗ ರಾಹುಲ್ ಗಾಂಧಿ ಕರ್ನಾಟಕ ಅಖಾಡಕ್ಕೆ ಇಳಿದು ಈಗ ಸರ್ಜರಿ ಮಾಡುವಂಥ ಕಾಲ ಬಂದೈತಿ. ಹಂಗಾದ್ರೆ ಆರು ಜನ ಹೊರಗೆ ಯಾರು, ಆರು ಜನ ಒಳಗೆ ಯಾರು, ಭಾಳ ಕುತೂಹಲ ಆಗತ್ತಿರ್ಬೇಕು. ಅದರ ಸಲುವಾಗಿ ಇವತ್ತು ನಿಮ್ಮ ವಿವೇಚನೆಗೆ ಬಿಟ್ಟು ಕೊಡ್ತೀನಿ ಈ ಸುದ್ದಿ. ಆರು ಸಚಿವರನ್ನ ಹೊರಗೆ ಹಾಕುವುದು ಯಾರನ್ನ, ಆರು ಸಚಿವರನ್ನು ಯಾರನ್ನು ಒಳಗೆ ತೆಗೆದುಕೊಳ್ಳಬೇಕು, ಕಲ್ಯಾಣ ಕರ್ನಾಟಕದಿಂದ ಯಾರನ್ನು ಒಳಗೆ ತೆಗೆದುಕೊಳ್ಳಬೇಕು, ಉತ್ತರ ಕರ್ನಾಟಕದಿಂದ ಯಾರನ್ನು ತೆಗೆದುಕೊಳ್ಳಬೇಕು, ಯಾರನ್ನು ಹೊರಗೆ ಹಾಕಬೇಕು, ದಕ್ಷಿಣ ಕರ್ನಾಟಕದಿಂದ ಯಾರನ್ನು ತೆಗೆದುಕೊಳ್ಳಬೇಕು, ಯಾರನ್ನು ಒಳಗೆ ತೆಗೆದುಕೊಳ್ಳಬೇಕು, ಅದನ್ನು ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಯಾರ ಮಂತ್ರಿ ಒಳ್ಳೆಯವರದಾರ ಅವ್ರ ಹೆಸರು ಒಳಗಿರಲಿ, ಯಾರು ಕಾರ್ಯಕರ್ತರ ಜೊತೆ ಬೆರೆತಿಲ್ಲ, ಅವರ ಅಹವಾಲ ಸ್ವೀಕಾರ ಮಾಡ್ತಾ ಇಲ್ಲ, ಸಚಿವರ ಕೊಠಡಿಗೆ ಹೋದರೆ ಸಿಗ್ತಾ ಇಲ್ಲ, ಐಷಾರಾಮಿ ಜೀವನ ಮಾಡಿ ಎಲ್ಲೆಲ್ಲೋ ಗುಪ್ತವಾಗಿ ಅಡಗಿಕೊಳ್ಳತಾರ, ಅಂಥ ಸಚಿವರ ಹೆಸರುಗಳನ್ನು ನೀವು ನನಗೆ ನೇರವಾಗಿ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ನಾನು ಆರು ಹೊರಗೆ ಯಾರು, ಆರು ಒಳಗೆ ಯಾರು ಅನ್ನೋದು ನಾ ಹೇಳ್ತೀನಿ. ನಿಮಗೆ ಎರಡು ದಿವಸದ ಅವಕಾಶ ಕೊಡ್ತೀನಿ, ಸತ್ಯ ಸುದ್ದಿಯನ್ನು ಬಿತ್ತರಿಸ್ತೀನಿ, ನೀವು ನನಗೆ ತಿಳಿಸ್ರಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡಿರಿ, number one news Kannada, like ಮತ್ತು ಶೇರ್ ಮಾಡಿರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.